ಏಯ್ ಥೇಟ್ ರೇಣುಕಾಸ್ವಾಮಿ ಕೊಲೆ ಕೇಸ್ ಕಣೋ. ನಾನು A1, ನೀನು A2. ತಗೋ ಇಡೀ ಹೊಡಿ.
ಎಸ್, ನಿಜವಾಗ್ಲೂ ಇದು ತೇಟ್ ರೇಣುಕಾಸ್ವಾಮಿ ಕೇಸ್ ತರಾನೆ. ಅದೇ ಸೀನ್, ಅದೇ ರೀಸನ್, ಆದ್ರೆ ಅಲ್ಲಿರೋ ಪಾತ್ರಗಳು ಮಾತ್ರ ಚೇಂಜ್, ಲೊಕೇಶನ್ ಮಾತ್ರ ಚೇಂಜ್. ಇದೇನಿದು ಕತೆ ಅನ್ನೋದಕ್ಕೆ ನೀವು ಈ ಇಡೀ ಸ್ಟೋರಿನ ಪೂರ್ತಿ ನೋಡ್ಲೇಬೇಕು. 2024ರಲ್ಲಿ ನಡೆದಿದ್ದ ನಟ ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಕೊಲೆ ಕೇಸಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಕೆಲ ತಿಂಗಳು ಜೈಲುವಾಸವನ್ನ ಅನುಭವಿಸಿದ್ದು ಆಯ್ತು. ದರ್ಶನ್ ಗೆಳತಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಮಾಡಿದ್ದೇ ರೇಣುಕಾಸ್ವಾಮಿ ಪ್ರಾಣಕ್ಕೆ ಕಂಟಕವಾಯಿತು. ಇದೀಗ ತೇಟ್ ರೇಣುಕಾಸ್ವಾಮಿ ಪ್ರಕರಣ ಮಾದರಿಯಲ್ಲೇ ಯುವಕನ ಮೇಲೆ ಹಲ್ಲೆ ನಡೆದಿದ್ದು, ಇದರ ವಿಡಿಯೋ ಎಲ್ಲೆಡೆ viral ಆಗ್ತಿದೆ. ಎಸ್, ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿ ಬಳಿ ಕುಶಾಲ್ ಎಂಬ ಹುಡುಗನ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಅಶ್ಲೀಲ ಮೆಸೇಜ್ ಮಾಡ್ತಿದ್ದ ಅಂತ ಮಾಜಿ ಪ್ರೇಯಸಿ ಮತ್ತೆ ಆಕೆಯ ಗೆಳೆಯರು ಸೇರಿ ಕುಶಾಲ್ನನ್ನ ಕಿಡ್ನಾಪ್ ಮಾಡಿ ಆತನ ಬಟ್ಟೆ ಬಿಚ್ಚಿಸಿ ಡಿ ಗ್ಯಾಂಗ್ ಮಾದರಿಯಲ್ಲೇ ಹಲ್ಲೆ ಮಾಡಿದ್ದಾರೆ. ಕುಶಾಲ್ ಅಯ್ಯೋ ಬಿಟ್ಬಿಡಿ ಅಂತ ಕೂಗಾಡ್ತಿದ್ರು ಆತನ್ನ ಮರ್ಮಾಂಗ ತುಳಿದು ಹಿಂಸಿಸಿ ವಿಕೃತಿ ಮೆರೆದಿದ್ದಾರೆ. ಈ ಹಲ್ಲೆಗೆ ಡಿ ಗ್ಯಾಂಗ್ನಿಂದ ಸ್ಫೂರ್ತಿ ಪಡೆದು ಹಲ್ಲೆ ಮಾಡಿದ್ರ ಅನ್ನೋ ಚರ್ಚೆ ಕೇಳಿ ಬರ್ತಿದೆ. ಹಲ್ಲೆ ಮಾಡುವಾಗ ರೇಣುಕಾಸ್ವಾಮಿ ಹತ್ಯೆ ಕೇಸ್ ಉಲ್ಲೇಖಿಸಿದ್ದಾರೆ. ನಾನು A1, ನೀನು A2 ಅಂತೆಲ್ಲ ಹೇಳ್ಕೊಂಡು ಮಜಾ ತಗೊಂಡಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ viral ಆಗ್ತಿದೆ. ಈ ಸಂಬಂಧ ಸೋಲದೇವನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಲ್ಲೆ ಸಂಬಂಧ ಆರೋಪಿಗಳಾದ ಹೇಮಂತ್, ಯಶವಂತ್, ಶಿವಶಂಕರ್, ಶಶಾಂಕ್ ಗೌಡನನ್ನ ಪೊಲೀಸರು ಬಂಧಿಸಿದ್ದು, ಆದರೆ ಎಲ್ಲ ಆರೋಪಿಗಳು ಸಹ ಈಗ ಜಾಮೀನಿನ ಮೇಲೆ ಹೊರಬಂದಿದ್ದಾರೆ. ಒಟ್ಟಾರೆ ರೇಣುಕಾಸ್ವಾಮಿ ಪ್ರಕರಣ ರಾಜ್ಯವನ್ನೇ ಬೆಚ್ಚಿಬೀಳಿಸಿತ್ತು. ಆದರೆ ತೇಟ್ ರೇಣುಕಾಸ್ವಾಮಿ ಪ್ರಕರಣದ ಮಾದರಿಯಲ್ಲೇ ಈ ಹಲ್ಲೆ ನಡೆದಿರೋದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಮಾಡಿದೆ. ಯಾವುದೇ ಚಿತ್ರವಾದರೂ ಆ ಚಿತ್ರದ ನಾಯಕನ ಹೀರೋಯಿಸಂ ಎಲ್ರಿಗೂ ಇಷ್ಟವಾಗುವಂಥದ್ದು. ಆ ಹೀರೋಯಿಸಂನ ನಾವು ಸ್ಫೂರ್ತಿಯಾಗಿ ತಗೋಬೇಕು. ಆದರೆ ಇಂಥ ಕೃತ್ಯಗಳಿಂದ ಪ್ರಭಾವಿತರಾಗೋದು ಮಾತ್ರ ನಿಜಕ್ಕೂ ನಮ್ಮ ಸಮಾಜ ಎತ್ತ ಸಾಗುತ್ತಿದೆ ಅನ್ನೋ ಅಂತಹ ಪ್ರಶ್ನೆಯನ್ನ ಸೃಷ್ಟಿಸಿದೆ.